ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಗೋಪಿ Kumari Creation ಚಾನಲಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಬಂದು ಚೂಡಿದಾರ್ ಟಾಪು ಮತ್ತು ಇವಾಗಿನ ಸ್ಟೈಲಲ್ಲಿ ಸ್ಟ್ರೈಟ್ ಕಟ್ ಪೆನ್ಸಿಲ್ ಪ್ಯಾಂಟ್ ಅಂತೀವಲ್ಲ, ಆ ಥರ ಆ ಥರ ಪ್ಯಾಂಟ್ನ ಕಟ್ ಮಾಡೋದು. ಆಮೇಲೆ ಡ್ರೆಸ್ ಬಂದ್ಬಿಟ್ಟು ಟಾಪು ಈ ಥರ ಬೋಟ್ ನೆಕ್ ಬರುತ್ತೆ, ಬ್ಯಾಕಲ್ಲಿ ಸೇಮ್ ಬೋಟ್ ನೆಕ್ ಇರುತ್ತೆ. ಅದ್ರ ಕೆಳಗಡೆ ಬಂದ್ಬಿಟ್ಟು ಈ ಥರ ರೌಂಡಾಗಿ ಒಂದು ಶೇಪ್ ಕಟ್ ಮಾಡ್ಬಿಡ್ತೀವಿ. ಕೆಳಗಡೆ ಪ್ಯಾಂಟ್ ಬಂದ್ಬಿಟ್ಟು ಸ್ಟ್ರೈಟ್ ಪ್ಯಾಂಟ್ ಅಂತೀವಿ, ಸಿಗರೇಟ್ ಪ್ಯಾಂಟ್ ಅಂತ ಸ್ಟ್ರೈಟ್ ಬರುತ್ತಲ್ಲ, ಸ್ಟ್ರೈಟ್ ಪ್ಯಾಂಟ್ ಬಂದು ಸೈಡ್ ಪ್ಯಾಕೆಟ್ ಇರುತ್ತೆ, ಆಮೇಲೆ ಮೇಲ್ಗಡೆ ಫುಲ್ ಎಲಾಸ್ಟಿಕ್ ಇರುತ್ತೆ. ಆ ಥರದ್ದನ್ನು ಯಾವ ಥರ ಕಟ್ ಮಾಡಬೇಕು ಅನ್ನೋದನ್ನು ಒಂದು ಅದೇ ಎರಡು ಒಟ್ಟಿಗೆ ತೋರಿಸ್ತೀನಿ ಒಂದೇ ವಿಡಿಯೋದಲ್ಲಿ. ಆಗಿಲ್ಲ ಅಂತಂದರೆ ಟಾಪ್ ಒಂದು ವಿಡಿಯೋ, ಬಾಟಮ್ ಒಂದು ವಿಡಿಯೋ ಥರ ಮಾಡಿ ಅಪ್ಲೋಡ್ ಮಾಡ್ತೀನಿ. ಮತ್ತು ಸ್ಟಿಚ್ ಸ್ಟಿಚಿಂಗು ಅಷ್ಟೇ ಯಾವ ಥರ ಬರುತ್ತೆ ಅನ್ನೋದನ್ನು ತೋರಿಸ್ಕೊಡ್ತೀನಿ. ಅದೇ ರೀತಿಯಲ್ಲಿ ನೀವೇನು ಮಾಡಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಸೆಲೆಕ್ಟ್ ಮಾಡಿಕೊಂಡ್ರೆ ನಾ ಮಾಡೋ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಅದೇ ರೀತಿ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮುಖಾಂತರ ಇನ್ನೊಬ್ರಿಗೂ ಹೆಲ್ಪ್ ಆಗುತ್ತೆ. ಅದೇ ರೀತಿ ವಿಡಿಯೋ ಸ್ವಲ್ಪ ಲೆಂತಿ ಆಗಿರ್ಬೋದು, ಎರಡು ಒಟ್ಟಿಗೆ ಮಾಡಿದ್ರೆ ಅದನ್ನು ಸ್ಕಿಪ್ ಮಾಡದೆ ನೋಡಿ. ಇಲ್ಲ ಜಾಸ್ತಿ ಇದೆ ಅನ್ಸಿದ್ರೆ ಸ್ವಲ್ಪ ಟಾಪ್ ಒಂದು ಬಾಟಮ್ ಒಂದು ವಿಡಿಯೋ ಮಾಡ್ತೀನಿ. ಸ್ಕಿಪ್ ಮಾಡದೆ ನಾನು ಪ್ರತಿಯೊಂದು ಮಾರ್ಕ್ ಹಾಕಬೇಕಾದ್ರೆ ಎಕ್ಸ್ಪ್ಲೈನ್ ಮಾಡ್ತೀನಿ, ಅದೆಲ್ಲ ಮಿಸ್ ಮಾಡ್ಕೊತೀರಾ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಓಕೆನಾ? ಅದೇ ರೀತಿ ಲೇಟ್ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ನೋಡಿ ಈ ಥರ ಬರ್ಕೊಂಡಿದ್ದೀನಿ. ಬಾಟಮ್ ಈ ಥರ, ಟಾಪ್ ಬೋಟ್ ನೆಕ್ಕು, ಬ್ಯಾಕಲ್ಲಿ ಈ ಥರ ಎರಡು ಹುಕ್ಸ್ ಬಂದು ರೌಂಡ್ ಶೇಪ್ ಬರುತ್ತೆ. ಇದು ಮೆಜರ್ಮೆಂಟು, ಸೊ ಅದು ಪ್ಯಾಕೆಟ್ ಅಷ್ಟೇ. ಇದನ್ನು ಯಾವ ಥರ ಕಟ್ ಮಾಡೋದಂತ ನೋಡೋಣ. ಮೊದಲನೇದಾಗಿ ಮೊದಲನೇದಾಗಿ ಸ್ಕೇಲ್ ತಗೊಳ್ಳಿ, ಎಡ್ಜಲ್ಲಿ ಒಂದು ಲೈನ್ ಹಾಕಿ, ಮತ್ತು ಟಾಪ್ ಲೆಂತ್ ತರ್ಟಿ ಫೈವ್ ಇದೆ. ಲೈನಿಂಗ್ ಲೈನಿಂಗ್ ಅಲ್ಲ, ಕರೆಕ್ಟಾಗಿ ಅದ್ರ ಮೇಲೇ ಇಟ್ಕೊಳ್ಳಿ. ತರ್ಟಿ ಫೈವ್ ಇದೆ ಅಲ್ಲಿ. ಇದು double line double lining steam iron ಹಾಕಿ ನೀಟಾಗಿ ಐರನ್ ಮಾಡಿ ಇಟ್ಕೊಂಡಿದ್ದೇನೆ. ಆರ್ಮೋಲ್ ಇದಕ್ಕೆ ಸಿಕ್ಸ್ ಆ್ಯಂಡ್ ಹಾಫ್ ತಗೊಳ್ಳಿ ಇವ್ರಿಗೆ, ಈ ಸೈಜ್ಗೆ. ಮೆಜರ್ಮೆಂಟ್ ಏನಿದೆ ಅಂದರೆ thirty thirty four thirty six ಇದೆ. ಅದಕ್ಕೆ waist thirteen and half round ಇಟ್ಕೊಳ್ಳಿ. ಸ್ಲಿ ಸ್ಲಿಟ್ ಎಷ್ಟಿದೆ, ಟ್ವೆಂಟಿ ಇದೆ. ಇದು ಫೋರ್ಟೀನು, ಇದು ಟ್ವೆಂಟಿ. ಇದಾದಮೇಲೆ ಲೈನ್ಸ್ ನೋಡಿ, ಇದು ಶೋಲ್ಡರ್ದು, ಇದು ಹೊಲಿಯೋದಕ್ಕೆ ಮಾರ್ಜಿನ್ನು, ಇದು ಆರ್ಮೋಲ್ ಡೌನು, ಇದು ವೇಸ್ಟ್ದು, ಇದು ಸೈಡು ಸ್ಲಿಟ್ ಬರೋವಂಥದ್ದು, ಸೈಡ್ ಕಟ್ ಓಪನ್ ಬರುತ್ತಲ್ಲ ಅಲ್ಲಿಗೆ. ಇವಾಗ ಇಲ್ಲಿಂದ ಮಾರ್ಕ್ ಮಾಡ್ಕೊಂಡು, ಅದು ಹಿಪ್ಪು ಎಷ್ಟಿದೆ, ತರ್ಟಿ ನೈನ್ ಇದೆ, ತರ್ಟಿ ನೈನ್ ಇದೆ. ಒಂದು ಮೂರು ಇಂಚ್ ಸೇರಿಸ್ಕೊಳ್ಳಿ, forty forty four twenty two eleven.
ಸ್ಲಿಟ್ಟು ಈ ಹಿಪ್ ಮೆಜರ್ಮೆಂಟ್ಗೆ ಹಿಪ್ಪು ಸ್ವಲ್ಪ ಜಾಸ್ತಿ ಇಲ್ಲ, ಯಾಕಂದರೆ ಪ್ಲೇನ್ ಸ್ವಲ್ಪ ಜಾಸ್ತಿ ಇದೆ, ಸೈಡೆಲ್ಲ ನೀಟಾಗಿ ಕವರ್ ಆಗುತ್ತೆ, ಅದಕ್ಕೋಸ್ಕರ ತರ್ಟಿ ನೈನ್ ಇದೆ. ಇದಕ್ಕೆ ಫಾರ್ಟಿ ಟು ಇಟ್ಕೊಳ್ಳಿ, three inch extra, ten and half ಬರುತ್ತೆ. ಅರ್ಧ ಇಂಚ್ ಲೂಸ್ ಇರಲಿ, ಫುಲ್ ಫಿಟ್ಟಾಗಿ ಹಾಕಿದ್ರೆ ಸ್ಲಿಟ್ಟಲ್ಲಿ ಸ್ವಲ್ಪ ಓಪನ್ ಥರ ಕಾಣಿಸುತ್ತೆ, ಸೈಡೆಲ್ಲ ನಿಮಗೆ ಓಪನ್ ಥರ ಆಗ್ಬಿಡುತ್ತೆ. ಅದಕ್ಕೆ ಇಲ್ಲಿ ಅರ್ಧ ಒಂದು ಇಂಚ್ ಎಕ್ಸ್ಟ್ರಾನೇ ಲೂಸ್ ಇರಲಿ, ಏನೋ ನೀಟಾಗಿ ಕವರ್ ಆಗುತ್ತೆ. ಅರ್ಧ ಇಂಚ್ ಲೂಸ್ ಇದ್ದರೆ ಪರ್ಫೆಕ್ಟ್, ಯಾಕಂದರೆ ಇದು ಬ್ಲೌಸ್ ಅಲ್ವಲ್ಲ ಡ್ರೆಸ್ಸು, ಅದಕ್ಕೋಸ್ಕರ ಸ್ವಲ್ಪ ಫ್ರೀನೇ ಇರಲಿ. ವೇಸ್ಟು ತರ್ಟಿ ಇದೆ, ನೀವೇ ತರ್ಟಿ ಫೋರ್ ಮಾಡ್ಕೊಳ್ಳಿ. ತರ್ಟಿ ಫೋರ್ ಮಾಡಿಕೊಂಡು ಬ್ಯಾಕ್ ಡಾಟು ಅರ್ಧ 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 ಇಂಚು ಒನ್ ಇಂಚ್ ಹೋಗುತ್ತೆ, ಆವಾಗ ತರ್ಟಿ ಟೂ ಬರುತ್ತೆ, ಪರ್ಫೆಕ್ಟ್ ಫಿಟ್ಟಿಂಗ್ ಬರುತ್ತೆ. ಯಾಕಂದರೆ ಎರಡು ಇಂಚ್ ಲೂಸೇ ಬಿಡಬೇಕು. ಚೆಸ್ಟು ಅಷ್ಟೇ ಮೂರು ಇಂಚ್ ಲೂಸ್ ಇಟ್ಕೊಳ್ಳಿ. Thirty four thirty five upper chest thirty five ಇದೆ, ನೀವು ತರ್ಟಿ ಸಿಕ್ಸ್ ಮಾಡ್ಕೊಳ್ಳಿ. ಚೆಸ್ಟ್ ಮಾಮೂಲಿ ಟಾಪು ರೆಗ್ಯುಲರ್ಗಿಂತ ಒನ್ ಇಂಚ್ ಟೈಟೇ ಇರಲಿ, ಏನಾಗಲ್ಲ. ಬ್ಲೌಸ್ ಬ್ಲೌಸ್ ಥರ ಸ್ಕಿನ್ ಫಿಟ್ ಬರೋಲ್ಲ, ಅದಕ್ಕೆ ಎರಡು ಇಂಚು ಮೂರು ಇಂಚು ಲೂಸ್ ಇಟ್ಕೊತೀವಿ ನಾವು, ಅದಕ್ಕೋಸ್ಕರ. ಶೋಲ್ಡರ್ ಬಂದ್ಬಿಟ್ಟು ಎಷ್ಟಿದೆ, ಇದು ಫೋರ್ಟೀನ್ ಇದೆ, ನೀವು ಫೋರ್ಟೀನ್ ರೆಡಿ ಮಾಡ್ಕೊಂಬಿಡಿ. ಫೋರ್ಟೀನ್ ಅಂತ ಫೋರ್ಟೀನ್ಗೆ ಮಾರ್ಕ್ ಮಾಡ್ಕೊಂಬಿಡಿ, ಯಾಕಂದರೆ ಬೋಟ್ ನೆಕ್ಕಲ್ಲ, ಅದಕ್ಕೆ ಬೋಟ್ ನೆಕ್ಗೆ ಹತ್ತು ಇಂಚ್ ಬರಬೇಕು. ನಾಲ್ಕು ಮುಕ್ಕಾಲು ಇಟ್ಕೊಳ್ಳಿ, ರೆಡಿ ಹೊಲಿಯೋ ಅಷ್ಟರಲ್ಲಿ ಹತ್ತು ಇಂಚು ಕರೆಕ್ಟಾಗಿ ಬರುತ್ತೆ. ಇದು ಡೌನ್ ಬಂದ್ಬಿಟ್ಟು ಮೂರುವರೆ ಇಟ್ಕೊಳ್ಳಿ. ಆಮೇಲೆ ಬ್ಯಾಕ್ ಡಾಟ್ದು ಫಸ್ಟು ಎಲ್ಲ ಮಾರ್ಕಿಂಗ್ ಹಾಕ್ಬಿಡಲಿ, ಅದಾದಮೇಲೆ ಕಟ್ ಮಾಡೋದು. ಬ್ಯಾಕ್ ಡಾಟ್ ನೈನ್ ಇಂಚಿನ ನೈನಿಂದ ಸ್ಟಾರ್ಟಾಗಿ ಏಯ್ಟ್ ಏಯ್ಟೀನ್ಗೆ ಕ್ಲೋಸ್ ಆಗಲಿ. ಇದು ಮೂರುವರೆ ಇಟ್ಕೊಳ್ಳಿ, ಇದು ಮೂರುವರೆ. ಇವಾಗ ಸ್ಕೇಲ್ ತಗೊಂಡು ಸ್ಟ್ರೈಟು, ಆಮೇಲೆ ಆರ್ಮೋಲ್ದು ಇದು ಸ್ಟ್ರೈಟು, ನೆಕ್ ಡೀಪು ಇದು ಸ್ಟ್ರೈಟು, ಇದು ಬೋಟ್ ನೆಕ್ ಅಂದರೆ ಬೋಟ್ ಥರ ಈ ಥರ ಶೇಪ್ ಹಾಕ್ಕೊಳ್ಳಿ. ಆಮೇಲೆ ಈ ಥರ ಡ್ರೆಸ್ಸದು ಸ್ಕೇಲ್ ತೊ ಇರುತ್ತಲ್ಲ ಬೆಂಡು, ಇದು ಔಟ್ ಸೈಡು ಈ ರೌಂಡ್ ಶೇಪ್ ಔಟ್ ಸೈಡ್ ಬರೋ ಥರ ಈ ಥರ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿಂದ ಇಲ್ಲಿ ಒಂದು ಮಾರ್ಕು, ಮತ್ತು ಸ್ಕೇಲ್ ಈ ಥರ ಮಾಡಿ ಇಲ್ಲಿ ಒಂದು ಮಾರ್ಕು. ಆಮೇಲೆ ಇಲ್ಲಿ ಮಾರ್ಜಿನು ಸ್ಲಿಟ್ ಹೊಲಿತೀವಲ್ಲ, ಅದಕ್ಕೆ ಒಂದೇ ಸಮ ಮಾರ್ಜಿನ್ ಬರಬೇಕು ಅಂತ ಇಲ್ಲಿಗೆ ಒಂದು ಸ್ಟ್ರೈಟ್ ಮಾರ್ಕ್ ಹಾಕಿ. ಅದಾದಮೇಲೆ ಶೇಪಾಗಿ ಹಿಂಗೆ ಇಲ್ಲಿ ನೋಡಿ, ಇಲ್ಲಿ ಚೆಸ್ಟ್ ಹತ್ರ ಒಂಚೂರು ಹಿಂಗೆ ಉಬ್ಕೊಂಡಂಗೆ ಬರ್ಬೇಕು, ಅವಾಗ ಫಿಟ್ಟಿಂಗ್ ಕರೆಕ್ಟಾಗಿ ಬರುತ್ತೆ. ನೋಡಿ ಇಲ್ಲಿ ಹಿಂಗೆ ಬಂದು ಹಿಂಗೆ ಬರ್ಬೇಕು, ಯಾಕಂದರೆ ಈ ಈ ಪೋರ್ಷನಲ್ಲಿ ಕಮ್ಮಿ ಇರುತ್ತೆ, ಚೆಸ್ಟ್ ಹತ್ರ ಸ್ವಲ್ಪ ಲೂಸ್ ಬರಬೇಕು ಅಂತ ಈ ಥರ ಲೈಟಾಗಿ ಒಂದು ಅರ್ಧ ಇಂಚ್ ತಗೊಳ್ಳಿ ಶೇಪ್ ತಗೋಬೇಕು, ಸರಿನಾ? ಇವಾಗ ವೀಲ್ ಮಾರ್ಕ್ ತೊಗೊಂಡು, ಯಾಕಂದರೆ ಡಾಟು ಕೆಳಗಡೆ ಬ್ಯಾಕಿಗೆ ಬರಬೇಕಲ್ಲ, ಅದಕ್ಕೋಸ್ಕರ ಫ್ರಂಟಲ್ಲಿ ನೀವು ಮಾರ್ಕಿಂಗ್ ಹೆಂಗೆ ಮಾಡೋದು ಅಂತ ತೋರ್ಸೋಕ್ಕೋಸ್ಕರ ಫ್ರಂಟಲ್ಲೇ ಎಲ್ಲ ಹಾಕಿದ್ದೀನಿ. ನೋಡಿ ಸೈಡಲ್ಲಿ ಕೆಳಗಡೆ ಪೀಸಲ್ಲಿ ಹಿಂಗೆ ಇರುತ್ತೆ, ಇದ್ರ ಮೇಲೇ ಕರೆಕ್ಟಾಗಿ ಹೊಲ್ಕೊಂಡೋದ್ರೆ ಪರ್ಫೆಕ್ಟ್ ಫಿಟ್ಟಿಂಗ್ ಬರುತ್ತೆ. ಅದಕ್ಕೋಸ್ಕರ ಇದು ವೇಲ್ ಮಾರ್ಕ್ ಹಾಕ್ತಾಯಿದ್ದೀನಿ. ಇವಾಗ ಕರೆಕ್ಟಾಗಿ ಇದೆಯಲ್ಲ ಅಂತ ಇನ್ನೊಂದು ಸರಿ ಚೆಕ್ ಮಾಡ್ಕೊಳ್ಳಿ. Shoulder fourteen fourteen and half ಕರೆ ಫೋರ್ಟೀನ್ ಆ್ಯಂಡ್ ಹಾಫ್ ಇಟ್ಕೊಂಡಿದ್ದೀನಿ. ಇಲ್ಲಿ ಒಲೆ ಕಾಲು ಇಂಚು ಹೋದರೆ ಫೋರ್ಟೀನ್ ನಮ್ಗೆ ರೆಡಿ ಬರುತ್ತೆ. ಇದು ನಾಲ್ಕು ಮುಕ್ಕಾಲು ಇಟ್ಕೊಂಡಿದ್ದೀನಿ, ಹೊಲಿದ್ರೆ ಟೆನ್ ಇಂಚು ಅಂದರೆ ಕರೆಕ್ಟಾಗಿ ಬರುತ್ತೆ. ತ್ರೀ ತ್ರೀ ಆ್ಯಂಡ್ ಹಾಫ್ ಇಟ್ಕೊಂಡಿದ್ದೀನಿ, ತ್ರೀ ನಾಲ್ಕು ಬರುತ್ತೆ, ಬೋಟ್ ನೆಕ್ ಕರೆಕ್ಟಾಗಿ ಬರುತ್ತೆ. ಚೆಸ್ಟ್ ಮೆಜರ್ಮೆಂಟ್ ಎಷ್ಟು? ತರ್ಟಿ ಫೋರ್ ತರ್ಟಿ ಫೈವ್ ಇದೆ, ತರ್ಟಿ ಸಿಕ್ಸ್ ಇಟ್ಕೊಂಡಿದ್ದೀನಿ, ಅರ್ಧ ಇಂಚ್ ಲೂಸೇ ಬರಲಿ. ತರ್ಟಿ ಇದೆ, ತರ್ಟಿ ಫೋರ್ ಇಟ್ಕೊಂಡು ಒಂದು ಇಂಚ್ ಲೂಸೇ ಬರಬೇಕು, ಅದು exact measurement. Hip thirty nine ಇದೆ, ನಾನು ಫಾರ್ಟಿ ಟು, ಸ್ವಲ್ಪ ಲೂಸೇ ಇರಲಿ. ಅಂದರೆ ಒನ್ ಇಂಚಲ್ಲಿ ನಿಮಗೇನು ಅಷ್ಟೊಂದು ಲೂಸ್ ಆಗಲ್ಲ, ಕಾಟನ್ ಡ್ರೆಸ್ ಅಲ್ಲ, ಸ್ವಲ್ಪ ಹಿಡ್ಕೊಂಡಂಗಿರುತ್ತೆ, ಪರ್ಫೆಕ್ಟಾಗಿರುತ್ತೆ. ಲೆವೆನ್ನು ಫಾರ್ಟಿ ಫೋರ್ ಕರೆಕ್ಟಾಗಿ ಬರುತ್ತೆ, ಕರೆಕ್ಟಾಗಿದೆ ಮೆಜರ್ಮೆಂಟ್ ಎಲ್ಲ. ಇವಾಗ ಹಾರ್ಮೋಲ್ ಒಂದು ಚೆಕ್ ಮಾಡಬೇಕು. ಹಾರ್ಮೋಲ್ ಎಷ್ಟಿದೆ? ಸಿಕ್ಸ್ಟೀನ್ ಇದೆ ನೋಡಿ, ಸಿಕ್ಸ್ಟೀನ್ ಪರ್ಫೆಕ್ಟಾಗಿ ಬರ್ತಾಯಿದೆ. ಇದನ್ನು ಬೇಕಂದ್ರೆ ನೀವು, ನಾನು ಅವ್ರವ್ರ ಮೆಜರ್ಮೆಂಟ್ ತೊಗೊಂಡು ನನಗೆ ಎಕ್ಸ್ಪೀರಿಯನ್ಸ್ ಇದೆ, ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಂಡ್ಬಿಡ್ತೀನಿ. ನಿಮ್ಗೆ ಡೌಟ್ ಬಂತು ಅಂದರೆ ಅಕಸ್ಮಾತ್ ಇಲ್ಲಿಗೆ ಬರ್ತಾಯಿದೆ ಅಂದ್ಕೊಳ್ಳಿ, ಒಂಚೂರು ಈ ಮಾರ್ಕ್ನ ಮತ್ತೆ ಹಿಂಗೆ ಮಾರ್ಕ್ ಮಾಡ್ಕೊಳ್ಳಿ, ಏನೂ ಆಗಲ್ಲ. ಅದು ಯಾವತ್ತು ಕಮ್ಮಿ ಇದ್ದರೆ ಜಾಸ್ತಿ ಮಾಡ್ಕೋಬೋದು, ಅದೇ ಮಾರ್ಕ್ ಡೌನ್ ಮಾಡ್ಕೊಬಿಟ್ರೆ ಮೇಲ್ ಮಾಡೋಕ್ಕಾಗಲ್ಲ. ಆ ಥರ ಮೇಲ್ ಮಾಡ್ಕೋಬೇಕು ಅಂದರೆ ಇಲ್ಲಿ ಕಟ್ ಮಾಡಿ, ಇಲ್ಲಿ ಮೇಲ್ಗಡೆ ಕಟ್ ಮಾಡ್ಕೊಂಡು ಮತ್ತೆ ಡೌನ್ ಮಾಡ್ಕೋಬೇಕು, ತುಂಬ ರಿಸ್ಕು. ಮೆಜರ್ಮೆಂಟ್ ನೋಡ್ತಾ ಇದ್ದಾಗ ನನಗೆ ಎಕ್ಸ್ಪೀರಿಯನ್ಸ್ ಪ್ರಕಾರ ನೋಡಿ ಈ ಥರ ಡ್ರೆಸ್ಸು ಸೇಪ್ ನೀಟಾಗಿ ಬಂದುಬಿಟ್ಟಿದೆ. ಅದಾದಮೇಲೆ ಕತ್ರಿ ತಗೊಂಡು ಕಟ್ ಮಾಡಿ. ಇದು thirty four thirty five thirty six ಇರೋವಂಥ ಮೆಜರ್ಮೆಂಟು. ಬೇರೆ ಮೆಜರ್ಮೆಂಟ್ ಬಂದಾಗ ಸೇಮ್ ಸ್ವಲ್ಪ ಶೇಪು ಚೇಂಜಸ್ ಬರುತ್ತೆ. ಬೋಟ್ ನೆಕ್ ಬಂದರೆ ಈ ಥರ ಬರುತ್ತೆ, ಬ್ಯಾಕ್ ಬಂದರೆ ಅದು ನೆಕ್ ಮೇಲೆ ಡಿಪೆಂಡ್ ಮಾಡಿಕೊಂಡು ಚೇಂಜ್ ಮಾಡಿ ನೋಡಿ. ಸ್ಲಿಟ್ ಹತ್ರ ಹಿಂಗೆ ಬಂತರ ಇಲ್ಲಿಂದ ಮಾರ್ಜಿನ್ ಜಾಸ್ತಿ ಬರಬೇಕು, ಹಿಂಗೆ ಕ್ರಾಸಾಗಿ ಹಿಂಗೆ ಕಟ್ ಮಾಡಿಕೊಂಡು ಒಂದೂವರೆ ಇಂಚ್ ಇಷ್ಟು ಇಟ್ಕೊಳ್ಳಿ, ಜಾಸ್ತಿ ಬೇಡ. ಜಾಸ್ತಿ ಇಟ್ಟರಷ್ಟು ನಿಮಗೆ ಫಿಟ್ಟಿಂಗ್ ಬರಲ್ಲ ಸರ್ ಡ್ರೆಸ್ಸು. ಹ್ಞೂ ಇಷ್ಟೇ ಇರಬೇಕು ಮಾರ್ಜಿನ್. ನಾವು ಜಾಸ್ತಿ ಮಾರ್ಜಿನ್ ಕೊಟ್ಟರೆ ಏನಾಗುತ್ತೆ ಅಂದರೆ ಇಲ್ಲಿ ತಿರ್ಕೊಂಡಂಗೆ ಶೇಪ್ ಕರೆಕ್ಟಾಗಿ ಕೂರೋದೇ ಇಲ್ಲ, ಕಿರಿಕಿರಿ ಇರುತ್ತೆ. ಅದಕ್ಕೆ ಅದಾದಮೇಲೆ ಶೇಪ್ ಕಟ್ ಮಾಡಿಕೊಂಡು ಆ ಥರ ಮಾಡ್ಕೊಳ್ಳಿ. ಆಮೇಲೆ ಇನ್ನೊಂದು ಸರಿ ಹಾರ್ಮೋಲ್ ಚೆಕ್ ಮಾಡ್ಕೊಳ್ಳಿ. ಹ್ಞೂ ಕರೆಕ್ಟಾಗಿ ಬರ್ತಾಯಿದೆ. ಇವಾಗ ಬ್ಯಾಕ್ ಡಿಸೈನ್ ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ಮೂರು ಇಂಚ್ ಇಟ್ಕೊಳ್ಳಿ. ಬ್ಯಾಕ್ ಡಿಪ್ ಟೆನ್ ಇದೆ, ಇಲ್ಲಿಗೆ ಇಟ್ಕೊಳ್ಳಿ. ಅದಾದಮೇಲೆ ಇಲ್ಲಿ ಒಂದು ಲೈನು, ಇಲ್ಲಿಗೊಂದು ಲೈನು, ಇದು ಬೋಟ್ ಥರ. ಮತ್ತು ಅವ್ರಿಗೆ ಇಲ್ಲಿ ಎರಡು ಉಕ್ಸ್ಬೇಕಂತೆ, ಅದಕ್ಕೆ ಒಂದು ಸ್ಕೇಲಷ್ಟು ಮಾರ್ಜಿನ್ ಇಟ್ಕೊಳ್ಳಿ. ಇಲ್ಲಿ ಒಂದು ಸ್ಕೇಲು.
ಐದೂವರೆ ಇದೆ ಅಂದರೆ ಎರಡು ಮುಕ್ಕಾಲು. ರೌಂಡ್ ಶೇಪು ನೋಡಿ, ಈ ಥರ ಮಾರ್ಕ್ ಮಾಡಿಕೊಂಡು ನೋಡಿ, ರೌಂಡ್ ಕರೆಕ್ಟಾಗಿ ಬಂದಿದೆ. ಅದಾದಮೇಲೆ ಇಲ್ಲಿ ಎರಡು ಹುಕ್ಸ್ ಬರಬೇಕು ಅವ್ರಿಗೆ. ನೆಕ್ಸ್ಟ್ ಶೇಪ್ ತೋರಿಸ್ಬಿಡ್ತೀನಿ. ಹ್ಞೂ, ಈ ಥರ ಬಂದಿದೆ. ಇದು ಬ್ಯಾಕು. ಇಲ್ಲಿ ಇಲ್ಲಿ ಅವ್ರಿಗೆ ಉಕ್ಸ್ಬೇಕಂತೆ, ಅದಕ್ಕೆ ಇದು ಬ್ಯಾಕ್ ರೆಡಿ ಆಯಿತು ನೋಡಿ. ನಿಮ್ಗೆ ಹೊಲಿಯೋಕ್ಕೆ ಇಲ್ಲಿ ವೀಲ್ ಮಾರ್ಕು ಹಿಂಗೆ ಬಿದ್ದಿದೆ. ಇದು ಬ್ಯಾಕು. ಇವಾಗ ಫ್ರಂಟ್ ಶೇಪ್ ತಗೊಳ್ಳೋಣ. ಇದಂತೂ ಇದು ಆಗಿದೆ. ಇದನ್ನು ಸೇಮ್ ಹಂಗೆ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಇದು ಬೋಟ್ ನೆಕ್ಕಿಗೆ ಫ್ರಂಟ್ ಶೇಪ್ಸು ಶೇಪು ಸ್ವಲ್ಪ ಜಾಸ್ತಿ ತೆಗೀರಿ, ಇಲ್ಲಾಂದರೆ ನೆಕ್ ಹತ್ರ ಇಲ್ಲಿ ಲೂಸ್ ಬಂದ್ಬಿಡುತ್ತೆ ನಿಮಗೆ ಹಾಕ್ಕೊಂಡಾಗ. ಯಾಕಂದರೆ ಇದು ಕ್ಲೋಸ್ ನೆಕ್ಕಲ್ಲ, ಲೂಸ್ ಬಂದ್ಬಿಡ್ತದೆ. ಹ್ಞೂ, ಇದು ಬೋಟ್ ನೆಕ್ಕು ಫ್ರಂಟ್. ಇದು ಸ್ಲೀವ್ಸ್ ಎಷ್ಟಿದೆ? ಸ್ಲೀವ್ಸ್ ಲೆವೆನ್ ಇದೆ. ಇದರಲ್ಲಿ ಬರಲ್ಲ.
ಇದು ಲೈನು, ಇದು ಈ ಥರ ಸ್ಲೀವ್ ಲೆಂತ್ ಲೆವೆನ್, ಲೆವೆನ್ಗೆ ನಾಲ್ಕು ಕಾಲು ಅರ್ಧ ಇಂಚ್ ಮಾರ್ಜಿನ್ನು. ಇದು ಸಿಕ್ಸ್ಟೀನ್ ಇದೆ, ಮೂರುವರೆ ತಗೊಳ್ಳೋಣ. ಲೆವೆನ್ ಅಂಡು ಮೂರುವರೆ straight line. Sleeve round ten ಇದೆ, ಟೆನ್ಗೆ ಒಂದು ಮಾರ್ಕು. ಆರ್ಮೋಲ್ ಸಿಕ್ಸ್ಟೀನ್ ಇದೆ, ಸ ಏಳು ಮುಕ್ಕಾಲು ತಗೊಳ್ಳೋಣ. ಸ್ಟ್ರೈಟ್ ಒಂದು ಲೈನು, ಈ ಕಡೆ ಒಂದು ಲೈನು. ಇವಾಗ ಫ್ರಂಟ್ ಶೇಪು. ಇಷ್ಟೇ ಡಿಫ್ರೆನ್ಸ್ ಬರಬೇಕಾಗಿರೋದು. ಇದು ಸ್ಲೀವ್ಸ್ ಕಟ್ಟಿಂಗು. ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನಿಸುತ್ತೆ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮುಖಾಂತರ ಇನ್ನೊಬ್ರಿಗೆ ಹೆಲ್ಪ್ ಆಗಲಿ.